ನೋಡಿ, ಬೆಂದಿದೆ. ಈಗ ಮಸಾಲೆ ಹಾಕಬೇಕು. ಕ್ಲಾಸ್ ತಲೆ ತುಂಬ ಚೆನ್ನಾಗೈತೆ ತಲೆ. ತಿಂತಾಯಿದ್ರೆ ಒಳ್ಳೆ ಮಿಠಾಯಿ ಇದ್ದಂಗೆ ಇರ್ತದೆ. ನೋಡಿ, ತಲೆ ಎಲ್ಲ ಕಟ್ ಮಾಡ್ತಾಯಿದ್ದೀನಿ, ಎಲ್ಲ ರೆಡಿ ಮಾಡ್ತೀನಿ ಸೂಪರಾಗಿ. ಕಟ್ ಮಾಡು ಮಂಜುಳೆ. ನೋಡಿ ಎಷ್ಟು ಸೂಪರಾಗೈತೆ ತಲೆ ಮಾಂಸ, ನಾಲಿಗೆ ಪೀಸೆ ಎಲ್ಲ ಸೂಪರ್ಡು ಸೂಪರಾಗಿರ್ತದೆ. ಎಲ್ಲ ಮಾಡ್ತೀನಿ, ತಿನ್ನೋಣ. ನೋಡಿ, ಮಟನ್ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಸಾಮಗ್ರಿಗಳು. ಒಳ್ಳೆ ಮಣಕ, ಹೆಚ್ಚು ಕಡಿಮೆ ಇಲ್ಲ ಅಂದರೂ ಎರಡೂವರೆ ಕೆ ಜಿ ಇದೆ ತಲೆ. ತಲೆನೇ ಕಾಲು ಇಲ್ಲೆಲ್ಲ ಸೇರಿಸಿ ಮೂರುವರೆ ಕೆ ಜಿ. ಸಖತ್ತಾಗಿರುತ್ತೆ. ಒಳ್ಳೆ ತಿಂತಾಯಿದ್ರೆ ಮಿಠಾಯಿ ಬೆಣ್ಣೆ ಬೆಣ್ಣೆ ಇದ್ದಂಗೆ ಇರುತ್ತೆ. ಎಲ್ಲ ರೆಡಿ ಮಾಡ್ತೀವಿ. ರೆಡಿ ಮಾಡಿದ್ಮೇಲೆ ತಿನ್ನೋ ವೀಡಿಯೋನ ಹಾಕ್ತೀವಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಈ ಮೂಲಕ ಕೇಳ್ಕೊತೀವಿ. ಸುಮ್ಮನೆ ಅಡುಗೆ ಅನ್ನೋದೆಲ್ಲ ಮಟನ್ ಅಡುಗೆ, ಅದಕ್ಕೆ ಬೇಕಾದಂಥ ಸಾಮಗ್ರಿಗಳೆಲ್ಲ ರೆಡಿ ಆಯ್ತಾಯಿದ್ವಿ ನೋಡಿ. ಚೆನ್ನಾಗಿ ಮಾಡಿದ್ರೆ, ಮಟನ್ ಚೆನ್ನಾಗಿದ್ದರೆ, ತಲೆ ಕಾಲು ಚೆನ್ನಾಗಿದ್ದರೆ ತುಂಬ ಅದ್ಭುತವಾಗುತ್ತೆ, ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಯಾವಾಗಲೂ ಚೆನ್ನಾಗಿರೋದನ್ನು ತುಂಬ ಅದ್ಭುತವಾಗಿ ಮಾಡಿ ಎಲ್ಲರೂ ಊಟ ಮಾಡಬೇಕು. ಈ ಮೂಲಕ ಕೆಲಸ ಹಿಡಿಯುತ್ತೆ, ಟೈಮ್ ಹಿಡಿಯುತ್ತೆ. ಎಲ್ಲ ರೆಡಿ ಮಾಡ್ತೀನಿ. ರೆಡಿ ಮಾಡಿದ್ಮೇಲೆ ತಿಂತೀನಿ. ಹಾಗೆ ತಾವುಗಳು ಕೂಡ ಖಂಡಿತವಾಗಿ ತಿನ್ನುವಂಥ ಮಾಂಸಪ್ರಿಯರು ತಿನ್ನಿ ಅಂತ ಈ ಮೂಲಕ ಕೇಳ್ಕೊತೀನಿ. ಇಂತಿ ನಿಮ್ಮ ಪ್ರೀತಿಯ ಮೈಸೂರು ಸುಂದರ. ನಮಸ್ಕಾರ. ಎಲ್ಲ ರೆಡಿ ಆಯಿತು. ಇನ್ನೇನಾದ್ರು ಮಾಡ್ಕೊ ತಿಂತಾ ಇರೋದೆ ತೋರಿಸ್ತೀನಿ ನೋಡಿ. ಕಟ್ ಮಾಡಿದ್ದೀನಿ.
ನೋಡಿ ಎಷ್ಟು ಸೂಪರ್ ಆಗೈತೆ ತಲೆ ಮಾಂಸ, ನಾಲ್ಗೆ ಪೀಸು ಎಲ್ಲ ಸೂಪರ್ಡು ಸೂಪರಾಗಿರ್ತದೆ. ಎಲ್ಲ ಮಾಡ್ತೀನಿ, ತಿನ್ನೋಣ. ನೋಡಿ ನಾಲ್ಗೆ ಪೀಸು ಸೂಪರು, ತಿಂತಾಯಿದ್ರೆ ಒಳ್ಳೆ ಮಜಾ. ಸೂಪರ್.